ನೋಡ್ರಿ, ತಪ್ಪಲ ಕಾಣಂಗಿಲ್ಲ ಈಗ, ಕಾಯಿನೇ ಇದು ನೋಡ್ರಿ.
ಹಾಂ ಹಾಂ, ಕಾಯಿನೇ ಕಾಣ್ಲಾಗ್ತದೆ ಸರ್.
ಬ್ಯಾಸಿಗೆ, ಇಂಥ ಬ್ಯಾಸಿಗೆ ಒಳಗೆ ಇಷ್ಟು ಕಾಯಿ ಈಗ
ಹಾಂ, ಫುಲ್ ಗಿಡ ತುಂಬ ಕಾಯಿನೇ ಕಾಣ್ಲಾಗ್ತವೆ ಸರ್.
ಒಂದು ಗಿಡಕ್ಕೆ ಕನಿಷ್ಠ 14,000 ಕಾಯಿ 12 ತಿಂಗಳು ಹಿಂಗಿರ್ತೈತಿ.
ಹ್ಞೂ,
ಬರೀ ಈಗ ಇಟ್ಟೇ ಇದ್ದುದಲ್ರಿ, 12 ತಿಂಗಳು ಹಿಂಗಿರ್ತೈತಿ ನೋಡ್ರಿ ಈಗ.
ಓಹೋ,
ಮತ್ತು ಬರೀ ನಾನು ಹೇಳೋದು ಬೇಡ, ನೀವು ಕಣ್ಣಾರ್ಲೆ ನೋಡ್ರಿ ಈಗ. ಈಗ ಗಿಡ ಎತ್ತಂಗಿಲ್ಲ, ಹಾಂ ಎತ್ತಂಗಿಲ್ಲ ಗಿಡ ಕೈಲೆ, ಇಷ್ಟು ಕಾಯಿ ಐತಿ.
ಹೌದೌದು, ಪೂರಾ ಗಿಡ ತುಂಬ ಕಾಯಿನೇ ಕಾಣ್ಲತ್ತವೆ. ಹಾಂ ಸರ್, ಇದಕ್ಕೆ ನೀರಿಂದದು ಎಲ್ಲ ಹೆಂಗೆ ಮಾಡ್ತೀರಿ ಸರ್?
ನೀರಿಂದು ಹೇಳ್ತೀನಿ ಅಲ್ರಿ ನಿಮಗೆ, ನೀರು ಇಲ್ಲಿ ತೋರಿಸ್ತೀನಿ.
ಹಾಂ ರೀ ಸರ್.
ನೀರು ಹೆಂಗೆ ಬಿಟ್ಟಿವು, ಹೆಂಗೆ ಬಿಡ್ತೀವು, ಹೆಂಗೆ ಬಿಡ್ಬೇಕು ಅನ್ನೋದೆಲ್ಲ ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಇಲ್ಲಿ ಅಗ್ಗಿ ಒಯ್ದು ಮತ್ತೊಬ್ರು ಹಿಂಗೆ ಮಾಡ್ತಿರ್ತಾರಲ್ರಿ ಸರ್ ಅವ್ರಿಗೆ ಕೃಷಿ, ಅವ್ರಿಗೆ ನೀರಿಂದ ಅದು ಹೆಂಗಂತ?
ಹೌದು ಹೌದು. ಈಗ ಇದು ಡ್ರಿಪ್ ಮಾಡೀವ್ರಿ ಹಿಂಗೆ ಒಳಗೆ ಈಗ ಹಿಂಗೆ ಹಿಂಗೆ ಡ್ರಿಪ್ ಅದ, ಹೌದಲ್ರಿ?
ಹಾಂ ಹಾಂ, ಹೌದಲ್ರಿ, ಹೌದೌದು.
ಏನು ಮಾಡೀವು, ಇಲ್ಲಿ ಇಲ್ಲಿ ಎರಡು ಪೈಪ್ ಎಬ್ಸಿವು, ಒಂದು ಈ ಗಿಡಕ್ಕೆ ಬಿಟ್ಟಿವು, ಒಂದು ಈ ಗಿಡಕ್ಕೆ ಬಿಟ್ಟಿವು, ಅಂದ್ ಇಲ್ಲಿ ಎರಡು ಪೈಪ್ ಎಬ್ಸಿವು, ಒಂದು ಆ ಮುಂದಿನ ಗಿಡಕ್ಕೆ ಬಿಟ್ಟಿವು, ಒಂದು ಈಚೆ ಕಡೆ ಗಿಡಕ್ಕೆ ಬಿಟ್ಟಿವು.
ಹ್ಞೂ, ಹಾಂ ಹಾಂ, ಓ, ಈ ಕಡೆ ಬಿಟ್ಟು.
ಹಾಂ, ಹಿಂಗೆ ಒಟ್ಟ ಡ್ರಿಪ್ ಕುಲ್ಲಾ ಪೈಪ್ ಒಂದೊಂದು ಗಿಡಕ್ಕೆ.
ಹಾಂ, ಡ್ರಿಪ್ ಅದು. ಹ್ಞೂ ಹ್ಞೂ,
ಯಾವಾಗ ಗಿಡದ ಬಡ್ಡಿಗೆ ಬೇಕು ಅಂದ್ರೆ ಹಿಂಗೆ ಮಡಿ ಕಟ್ಕೊಂಡಿರ್ತೀವಿ,
ಹಾಂ ಹಾಂ ಹಾಂ, ಇದಕ್ಕಷ್ಟೇ ಬೇಕಂದ್ರೆ ಸರ್.
ಚೌಕ ಇದು ಮಡಿ ಕಟ್ಟಿರ್ತೀವಿ, ಈ ಮಡಿ ಒಳಗೆ ನೀರು ಬಿಟ್ಟಿವಿ ಇವತ್ತ.
ಹಾಂ ರೀ ಸರ್.
ಇಲ್ಲ ನಮಗೆ ನೀರು ಕಾಯಿ ಭಾಳ ಲೋಡ್ ಐತಿ, ಇನ್ನೊಂದು ತುಸು ನೀರು ಇಲ್ಲಿ ಬಿಡ್ಬೇಕಂದ್ರೆ ಇಲ್ಲಿ ಬಿಡ್ತೀವಿ. ಅಲ್ಲಿಂದ ಇಲ್ಲಿ ಬಿಟ್ಟೇವು ಅಂದ್ರೆ ಕಾಯಿ ಭಾಳ ದಮ್ಮ ಸೈಜ್ ಬರ್ತದೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ.
ಈಗ ಇಲ್ಲಿ ಇಲ್ಲಿ ಬರ್ರಿ, ನಿಂಬಿಕಾಯಿ ನೋಡಿ ಬರ್ರಿ. ಈಗ ಗಿಡ ಎತ್ತಿ ನೋಡ್ರಿ ಈಗ.